ಫ್ರೆಂಡ್ಸ್, ಇದೀಗ ಒಂದು ಒಳ್ಳೆ ವಿಷಯ ಏನಪ್ಪಾ ಅಂದ್ರೆ, ಇದೀಗ ಚಾರು ಸೇಫ್ ಆಗಿ ರಾಮಾಚಾರಿಯನ್ನ ಆಶ್ರಮಕ್ಕೆ ತಗೊಂಡೋಗಿದ್ದಾಳೆ, ಗುರುಗಳ ಹತ್ರ ಒಪ್ಪಿಸಿದ್ದಾಗಿದೆ. ಇನ್ನೇನು ಗುರೂಜಿ ಕೂಡ ಅದನ್ನೇ ಹೇಳ್ತಾರೆ, ನೀನು ನಮ್ಮ ಒಂದು ಸುಪ್ಪತ್ತಿಗೆಯಲ್ಲಿ ನಿನ್ನ ಒಂದು ಪತಿ ರಾಮಾಚಾರಿನ ಒಪ್ಪಿಸಿದ್ಯಾ, ಇನ್ನ ಚಿಂತೆ ಬಿಡು, ನಿನ್ನ ಒಂದು ರಾಮಾಚಾರಿಯನ್ನ ಬದುಕಿಸುವುದು ನಮ್ಮ ಒಂದು ಜವಾಬ್ದಾರಿ ಅಂತ ಕೂಡ ಗುರೂಜಿ ಹೇಳ್ತಾರೆ. ಶೀಘ್ರದಲ್ಲಿಯೇ ಒಂದು ಚಿಕಿತ್ಸೆ ಆರಂಭವಾಗಬೇಕು, ಟ್ರೀಟ್ಮೆಂಟ್ ನಡೆಸೋಣ ನಡೀರಿ, ಒಳಗಡೆ ಕರ್ಕೊಂಡೋಗಿ ಅಂತ ಕೂಡ ಒಂದು ಸ್ಟ್ರೆಚರ್ ಅಲ್ಲಿ ಮಲಗಿಸ್ಕೊಂಡು ರಾಮಾಚಾರ್ಯನ ಕರ್ಕೊಂಡು ಹೋಗ್ತಾರೆ. ಸೊ ಚಾರು ಕೂಡ ಕೈ ಮುಗಿದು ಕಾಲಿಗೆ ಬಿದ್ದು ಕೂಡ ಕೇಳ್ಕೊತಾರೆ, ನಾನೊಂದು ಗಂಡನ ಕಾಪಾಡಿ ಗುರುಜಿ, ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದೀನಿ, ನಿಮ್ಮ ಹತ್ರ ಬಿಟ್ಟಿದ್ದೇನೆ ಅಂತ ಕೂಡ ಚಾರು ಕೈ ಮುಗಿದು ಕೇಳ್ಕೊಂಡಾಗ, ನಾನು ಅದನ್ನ ಹಾಗೆ ಅಂದ್ರೆ ನೆರವೇರಿಸುತ್ತೇನೆ, ನಿನ್ನ ಒಂದು ಕೋರಿಕೆ ಆಗಿರ್ಬೋದು, ರಾಮಾಚಾರ್ಯನ ಬದುಕಿಸುವುದು ನನ್ನ ಒಂದು ಕರ್ತವ್ಯ, ನಮ್ಮ ಒಂದು ಆಶ್ರಮದ ಜವಾಬ್ದಾರಿ ಅಂತ ಕೂಡ ತಿಳಿಸ್ತಾರೆ. ಒಟ್ಟಿನಲ್ಲಿ ನೋಡೋಣ ಯಾವ ರೀತಿ ಪವಾಡದ ರೀತಿ Ramachari ಕಂಡ್ಬಿಡ್ತಾನೆ, ಯಾವ ರೀತಿ ಬದುಕುಳಿತಾನೆ ಅಂತ. ತುಂಬಾ ಜನ ವೆಯ್ಟ್ ಮಾಡ್ತಿದ್ದಾರೆ, ತುಂಬಾನೇ ಕುತೂಹಲವೂ ಕೂಡ ಮೂಡಿದೆ. ಏನಾಗುತ್ತೆ ಏನಾಗುತ್ತೆ ಅಂತ ತುಂಬಾ ಜನ ವೆಯ್ಟ್ ಮಾಡ್ತಿದ್ದಾರೆ. ಕಾದು ನೋಡ್ಬೇಕಿದೆ ಒಟ್ಟಿನಲ್ಲಿ ಯಾವ ರೀತಿಯ ಒಂದು ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ ಅಂತ. ನಿಮ್ಗೆ ಅನ್ಸುತ್ತೆ? ನಿಮ್ಗೂ ಕೂಡ ಒಂದು ಇಷ್ಟವಾಗ್ತಿದ್ಯಾ ಧಾರಾವಾಹಿ? ನಿಮ್ಗೆ ಯಾವ ಪಾತ್ರಧಾರಿ ಇಷ್ಟ? ಚಾರು ಇಷ್ಟವಾಗ್ತಿದಾರ ಅಥವಾ Rithvik ಅಂದ್ರೆ Ramachari ಇಷ್ಟವಾಗ್ತಿದ್ದಾರೆ? ಅದ್ಭುತವಾಗಿ ಇಬ್ರು ಕೂಡ ನಡೆಸ್ತಾ ಇದ್ದಾರೆ. ಕೆ ಕೆ ಪಾತ್ರವೂ ಕೂಡ ಅಷ್ಟೇ, ಡ್ಯುಯಲ್ ಪಾತ್ರವನ್ನ ರಾಮಾಚಾರಿಯಾಗಿ ತುಂಬಾ ಚೆನ್ನಾಗಿ ಕೂಡ ನಡೆಸ್ತಾ ಇದ್ದಾರೆ. Rithvik ಅವರಿಗೆ ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಸಾಕಷ್ಟು ರೀತಿಯ ಅವಾರ್ಡ್ಗಳು ಕೂಡ ಸಿಗ್ತಿದೆ. Ramachari ಮತ್ತು Rithvik, ರಾಮಾಚಾರಿಯ Rithvik ಅವರು ಅಂದ್ರೆ ನಿಜವಾದ ಹೆಸರು Rithvik ಅಂತ. Ramachari ಮತ್ತು ಕೆ ಕೆ ಎರಡು ಪಾತ್ರವನ್ನು ಒಬ್ಬರೇ ನಿಭಾಯಿಸ್ತಾರೆ. ಅದು ಒಂದು ಡಬಲ್ ರೋಲ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ. ಅಣ್ಣ ಮತ್ತು ತಮ್ಮನ ಪಾತ್ರ. ಈಗ ಕೆ ಕೆ ಕೂಡ ಒಳ್ಳೆಯವನಾಗಿದ್ದಾರೆ ಒಂದು ವಿಚಾರ ಇನ್ನೂ ಕೂಡ ಚಾರುಗೆ ಗೊತ್ತಾಗಿಲ್ಲ. ಒಟ್ಟಿನಲ್ಲಿ ಆಶ್ರಮಕ್ಕೆ ತಂದು ಬಿಟ್ಟಿದ್ದಾಳೆ. ನೋಡ್ಬೇಕು ಯಾವಾಗ ಎಷ್ಟು ದಿವಸಗಳ ಬಳಿಕ ಕಂಡು ಬಿಡ್ತಾನೆ Ramachari, ಎಷ್ಟು ದಿವಸಗಳ ಕಾಲ ಟ್ರೀಟ್ಮೆಂಟ್ ನಡೆಯುತ್ತೆ. ಚಾರು ಈಗ ಎಲ್ಲಿಗೆ ಹೋಗ್ತಾಳೆ? ಅಲ್ಲೇ ಇರ್ತಾಳ ಅಥವಾ ಮನೆಗೆ ಏನಾದ್ರು ಹೋಗ್ತಾಳ? ಮನೆಯವ್ರು ಬೇರೆ ಕಾಯ್ತಾ ಇರ್ತಾರೆ, ಅಂದ್ರೆ ರಾಮಾಚಾರಿಯ ಅಮ್ಮ ಕಾಯ್ತಾ ಇದ್ದಾರೆ, ಎಲ್ಲೋದ್ಲು ಚಾರು, ಎಲ್ಲೋದ Ramachari, ಹಾಗೆ ಹೀಗೆ ಅಂತ ತುಂಬಾ ಜನ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ನೋಡ್ಬೇಕಾಗಿದೆ ಯಾವ ರೀತಿ ಟ್ವಿಸ್ಟ್ ಬರುತ್ತೆ ಅಂತ.